ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಈ ವರ್ಷದ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಕಾಲೇಜು ಶಿಕ್ಷಣ ಇಲಾಖೆಯ ಕಡೆಯಿಂದ ಇದೀಗ ಒಂದು ಪ್ರೊವಿಷನಲ್ ಕಾಲೇಜ್ ವರ್ಕ್ ಲೋಡ್ list ಅನ್ನ ರಿಲೀಸ್ ಮಾಡಿದ್ದಾರೆ. ಇದು ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಗೆ ನೀವು ಇಲ್ಲಿ ನೋಡಬಹುದು, provisional subject wise vacancy list for the selection of guest faculty for the year two thousand twenty four twenty five for round one counselling ಅಂತೇಳಿ. ಇದು ಹತ್ತೊಂಬತ್ತನೇ ತಾರೀಕು, ಅಂದ್ರೆ ಇವತ್ತು ರಿಲೀಸ್ ಆದಂತ ಒಂದು ಲಿಸ್ಟ್ ಇದು. ಸೊ ಇದನ್ನ ನೀವು ಓಪನ್ ಮಾಡಿದಾಗ ಆ, ನಿಮಗೆ ಈ ಒಂದು ಪಿ ಡಿ ಎಫ್ ಓಪನ್ ಆಗ್ತದೆ. ಸೊ ಇಲ್ಲಿ ನೀವು ಕಾಣಬಹುದು, work load listed below is provisional and may vary at college level for various reasons. So ಇಲ್ಲಿ ಕೊಟ್ಟಿರುವಂತ ಕಾಲೇಜ್ ವರ್ಕ್ ಲೋಡ್ ಅಥವಾ ಕಾಲೇಜು ಪಟ್ಟಿ ಇದು ತಾತ್ಕಾಲಿಕ ಆಗಿರುವಂತದ್ದು, ಪ್ರೊವಿಷನಲ್ ಇದು. ಸೊ ಇಲ್ಲಿ ಕಾಲೇಜ್ ನೇಮ್, ಇದು ಕಾಲೇಜ್ I D ಕೊಟ್ಟಿದ್ದಾರೆ, ಹಾಗೇನೆ ಸಬ್ಜೆಕ್ಟ್ ಹೆಸರನ್ನು ಕೊಟ್ಟಿದ್ದಾರೆ, ಹಾಗೇನೆ total number of guest faculty available in that particular college ಅದರ ಲಿಸ್ಟ್ ಅನ್ನ, ಅದರ ಕೌಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಪರೇಟ್ ಆಗಿ ಫುಲ್ ಟೈಮ್ ವರ್ಕ್ ಲೋಡ್ ಹಾಗೇನೆ ಪಾರ್ಷಿಯಲ್ ವರ್ಕ್ ಲೋಡ್ ಬಗ್ಗೆ ಇಲ್ಲಿ ಕೌಂಟ್ ಅನ್ನ ಕೊಟ್ಟಿದ್ದಾರೆ, ಅದನ್ನ ಕೂಡ ನೋಡ್ಕೊಳ್ಳಿ. ಸೊ ಇಲ್ಲಿ ನೀವು ಯಾವ ಕಾಲಮ್ ಅನ್ನ ನೋಡ್ಕೊಳ್ಬೇಕಂತ ಹೇಳಿದ್ರೆ ಇಲ್ಲಿ ಈ ಕಾಲಮ್. ಸೊ ಇಲ್ಲಿ ಫುಲ್ ಟೈಮ್ ವರ್ಕ್ ಲೋಡ್ ಅಂದ್ರೆ ಇದು ಹದಿನೈದು ಅಥವಾ ಹತ್ತೊಂಬತ್ತು ಗಂಟೆ ವೀಕ್ಲಿ ಟೀಚಿಂಗ್ ಡ್ಯೂರೇಷನ್ ಇರುವಂತ, ಟೀಚಿಂಗ್ ಅವರ್ಸ್ ಇರುವಂತ ಅದನ್ನ ಅವರು ಫುಲ್ ಟೈಮ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಹಾಗೇನೆ less than fifteen or nineteen hours of weekly teaching hours ಅದನ್ನ ಅವರು ಪಾರ್ಷಿಯಲ್ ವರ್ಕ್ ಲೋಡ್ ಅಂತೇಳಿ ಕನ್ಸಿಡರ್ ಮಾಡಿದ್ದಾರೆ. ಸೊ ಅದನ್ನ ಟೋಟಲ್ ಆಗಿ ಇಲ್ಲಿ ಆ ಪರ್ಟಿಕ್ಯುಲರ್ ಕಾಲೇಜಿಗೆ ಸಂಬಂಧಪಟ್ಟಾಗೆ, ಆ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಾಗೆ ಟೋಟಲ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. Total guest faculty required in that particular college for a specific subject. So ಇಲ್ಲಿ ಲಾಸ್ಟ್ ಕಾಲಮ್ ಅಲ್ಲಿ ಕಲ್ಯಾಣ ಕರ್ನಾಟಕ ಅಥವಾ rest of the Karnataka or non Kalyana Karnataka region ಅಂತೇಳಿ ಅದರ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ಏನ್ ಮಾಡಬೇಕು, ಕೌನ್ಸಿಲಿಂಗ್ ಅಟೆಂಡ್ ಆಗೋದಕ್ಕಿಂತ ಮುಂಚೆ ಕಾಲೇಜ್ ವರ್ಕ್ ಲೋಡ್ ಅನ್ನ ನೀವು ನೋಡ್ಕೊಳ್ಬೇಕು. Total number guest faculty available in that college ಅದನ್ನ ನೀವು ನೋಡ್ಕೊಳ್ಬೇಕು. ಸೊ ನಿಮಗೆ ಬೇಕಾದಂತ ಒಂದು ಐದಾರು ಕಾಲೇಜುಗಳ ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ನೀವು ಆನ್ಲೈನ್ ಕೌನ್ಸಿಲಿಂಗ್ ಗೆ ಅಟೆಂಡ್ ಆಗಬೇಕು. ಸೊ ಮೊನ್ನೆ ಕೂಡ ಒಂದು ಕಾಲೇಜ್ ವರ್ಕ್ ಲೋಡ್ ಲಿಸ್ಟ್ ಬಂದಿತ್ತು. ಯಾವಾಗ ಬಂದಿತ್ತು ಅಂತ ಹೇಳಿದ್ರೆ sixteenth January two thousand twenty five. So ಇಲ್ಲಿ ಒಂದು ಮೆನ್ಷನ್ ಮಾಡಿದ್ದಾರೆ, following details are as per the data updated by colleges till three P M on sixteenth January two thousand twenty five. ಆಗ್ಲೇ ಹೇಳಿದ್ರು ಇದು ಪ್ರೊವಿಷನಲ್ ಲಿಸ್ಟ್ ಅಂತ ಹೇಳಿ. ಸೊ ಇದು ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಅಪರಾಹ್ನ ಮೂರು ಗಂಟೆಯ ಒಳಗಾಗಿ ಸಂಬಂಧಪಟ್ಟಂತ ಕಾಲೇಜುಗಳು ಕಾಲೇಜು ಶಿಕ್ಷಣ ಇಲಾಖೆಯ ವೆಬ್ಸೈಟ್ ನಲ್ಲಿ ಆ ಒಂದು ವೇಕೆನ್ಸಿ ಲಿಸ್ಟ್ ಅನ್ನ, ವರ್ಕ್ ಲೋಡ್ ಲಿಸ್ಟ್ ಅನ್ನ ಅಪ್ಡೇಟ್ ಮಾಡಿದ ಪ್ರಕಾರ ಅವತ್ತು ನಿಮಗೆ ಒಂದು ವರ್ಕ್ ಲೋಡ್ ಲಿಸ್ಟ್ ಅನ್ನ ಪ್ರಕಟ ಮಾಡಿರುವಂತದ್ದು. ಸೊ ಇದೀಗ ಲೇಟೆಸ್ಟ್ ಆಗಿ ಅಪ್ಡೇಟ್ ಆದಂತಹ ಒಂದು ಇನ್ಫಾರ್ಮೇಶನ್ ಪ್ರಕಾರ ಅಡಿಷನಲ್ ಆಗಿ ಒಂದು ಪ್ರೊವಿಷನಲ್ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಲೇಟೆಸ್ಟ್ ಆಗಿ ಬಂದಂತಹ ವರ್ಕ್ ಲೋಡ್ ಅನ್ನೇ ನೀವು ಈಗ ನೋಡ್ಕೊಳ್ಬೇಕು. ಸೊ ಇದರಲ್ಲಿ ಕೆಲವೊಂದಿಷ್ಟು ಕಾಲೇಜುಗಳಿಗೆ, ಕೆಲವೊಂದಿಷ್ಟು ಸಬ್ಜೆಕ್ಟ್ ಗಳಿಗೆ ಸಂಬಂಧಪಟ್ಟ ಹಾಗೆ ಅಡಿಷನಲ್ ಆಗಿ ವರ್ಕ್ ಲೋಡ್ ಆಡ್ ಆಗಿರ್ಬೋದು, ಹಾಗೇನೆ ಗೆಸ್ಟ್ ಫ್ಯಾಕಲ್ಟಿ ಕೌಂಟ್ ಕೂಡ ಆಡ್ ಆಗಿರ್ಬೋದು, ಅದನ್ನು ಕೂಡ ನೋಡ್ಕೊಳ್ಳಿ. ಅದನ್ನೇ ನೀವು ನೋಡಿ ನೀವು ಕಾಲೇಜನ್ನ ಪ್ರಿಫರ್ ಮಾಡಬೇಕು, ಅದನ್ನೇ ನೀವು ಕೌನ್ಸಿಲಿಂಗ್ ಅಲ್ಲಿ ಹೇಳಬೇಕು. ಆನ್ಲೈನ್ ಕೌನ್ಸಿಲಿಂಗ್ ನಿಮಗೆ ನಾಳೆ ಅಂದ್ರೆ ಇಪ್ಪತ್ತು ತಾರೀಕಿನಿಂದ ಆರಂಭ ಆಗಿ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೆ ನಡೀತು. ಸೊ ಇದನ್ನ ನೋಡ್ಕೊಳ್ಳಿ. ಇದರ ಬಗ್ಗೆ ಏನೇ ಅಪ್ಡೇಟ್ಸ್ ಗಳು ಬಂದರೂ ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಅಪ್ಡೇಟ್ ಕೊಡುವಂತ ಪ್ರಯತ್ನವನ್ನ ಮಾಡ್ತೇವೆ. ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನ ಕೊಟ್ಟಿರ್ತೇವೆ, ನೀವು ಆ ಟೆಲಿಗ್ರಾಮ್ ಚಾನಲ್ ಅನ್ನ ಜಾಯಿನ್ ಆಗ್ಬೋದು. Thank you, ನಮಸ್ತೆ.